Hi hello welcome back to another video. ಇದು ಮೈಸೂರು ದಸರಾ ಲೈಟಿಂಗ್ಸ್ನ part two video ಆಗಿರುತ್ತೆ. ಫುಲ್ ಕಂಟಿನ್ಯೂಸ್ ಆಗಿ ಎಲ್ಲೂ ಸ್ಟಾಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ನೋಡಿ, ಆ ಕಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಮೇ ಬಿ ಅದು ತಾಜ್ ಮಹಲ್ಲು. ನವಿಲು ನಾನು ಅದು ತುಂಬ ಹತ್ರ ಹೋಗಲೇ ಇಲ್ಲ, ಯಾಕಂದ್ರೆ ನಾವೆಲ್ಲೂ ಇಳಿದು ಹೋಗೋದೇ ಇಲ್ಲ, ಯಾಕಂದ್ರೆ ಅಷ್ಟು ರಶ್ ಇತ್ತಲ್ಲ ಅಂತ. ನವಿಲು ಕಲರ್ಫುಲ್ಲಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸೀರಿಯಸ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಈ ಪೊಲೀಸವ್ರಿಗೊಂದು ಸಲ್ಯೂಟ್ ಅಂತ ಹೇಳ್ಬೋದು. ಇಷ್ಟು ಜನನ ಅವಾಯ್ಡ್ ಮಾಡ್ತಾರಲ್ಲ, ಅವ್ರು ಒಂಥರ ಗ್ರೇಟು. ನೋಡಿ ಎಷ್ಟು ನಡ್ಕೊಂಡು ಹೋಗೋರು ಎಷ್ಟವ್ರೆ. ಆ ನವಿಲು ನೋಡಿ, ಈಗ ನೀಟಾಗಿ ನಾನು ಹತ್ರದಿಂದ ಝೂಮ್ ಮಾಡ್ಕೊಂಡು ತೆಗಿಯೋಣ ಅಂತ ತೆಗೆದೆ. ಇಡೀ ಮೈಸೂರನ್ನೇ ವಿನ್ಯಾಸಗೊಳಿಸ್ತಾ ಇರೋದು ಆ ನವಿಲು, ಅಷ್ಟು ಚೆನ್ನಾಗಿ ಮಾಡಿದಾರಂತೆ. ನಾವು ಹತ್ರ ಹೋಗಿ ನೋಡಲಿಲ್ಲ ಲಕ್ಕಿಲಿ. ಅದಾದಮೇಲೆ ಈ ಕಡೆ ಸಿದ್ದರಾಮಯ್ಯ ಅವರು ಇದಾರಲ್ಲ, ಅವ್ರದ್ದು ಭಾಗ್ಯಗಳಿದ್ದು, ನುಡಿದಂತೆ ನಡೆಯೋದು, ಗೃಹಲಕ್ಷ್ಮಿ, ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ, ಅದೆಲ್ಲ ಅದೊಂದು ಪೋಸ್ಟರ್ ಹಾಕಿದ್ರು. ಅದಾದಮೇಲೆ ನಾನು ಮೋಸ್ಟ್ ನಾನು ನೋಡಬೇಕು ಅಂತಿದ್ದಿದ್ದು ಇದು. ನಾನು ಇದನ್ನು ನೋಡಿದಾಗ ಏನು ಅಂದ್ಕೊಂಡಿದ್ದೆ ಅಂದರೆ, ಆಕಾಶದಿಂದನೇ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಆಕಾಶದಿಂದನೇ ಲೈಟ್ ಬಿಟ್ಟವ್ರೆ ಅನ್ಕೋತಾ ಇದ್ದೆ. ಆಮೇಲೆ ಗೊತ್ತಾಯಿತು ದಾರಗಳ ಹಾಕಿ ಅದ್ರ ಮೇಲೆ ಲೈಟ್ನ ಜೋಡಾಕಿದ್ದಾರೆ ಅಂತ. ಅಲ್ಲಿ ನೋಡಿ ಎಷ್ಟು ಲಕ್ಸುರಿ ಆಗಿದೆ ಅಂದರೆ ಗ್ರ್ಯಾಂಡ್ ಲುಕ್ಕು. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿ ನೋಡಿ ಇದನ್ನ ನೋಡೇ ನಾನು ಹೋಗಬೇಕು ಅನ್ಕೋತಾ ಇದ್ದಿದ್ದು ನಾನು ಲೈಟಿಂಗ್ಸ್ ನೋಡೋಕ್ಕೆ. ಅದಾದಮೇಲೆ ಅಲ್ಲಿ ನೋಡಿಕೊಂಡು ಮತ್ತೆ ಹೊರಡೋಣ ಅಂತ ಬಂದೆ. ಇದು ಮಾರ್ಕೆಟ್ ಕಡೆಯಿಂದ ಹೊರಡಬೇಕಿತ್ತು. ಮಾರ್ಕೆಟ್ ಕಡೆಯಿಂದ ಹೋಗ್ಬೇಕಾದ್ರೆ ಯಾವ ಕಡೆ ಯಾವ ಮೂಲೆಗೆ ಹೋದ್ರು, ಯಾವ ಮೂಲೆಯಲ್ಲಿ ತಿರುಗಿದ್ರು ರಶ್ ರಶ್ ರಶ್ಶು, ಹೇಳೋಕ್ಕೆ ಆಗಲ್ಲ ಅಷ್ಟು. ನಾನು ಮಧ್ಯ ಮಧ್ಯ ಇಂಟ್ರೊಡ ಸೆಲ್ಫಿ ವಿಡಿಯೋ ಮಾಡ್ಕೋತಾ ಇದ್ದೆ. ನನಗೆ ಲಿಟ್ರಲಿ ವೀಡಿಯೋಸ್ ಅಂದರೆ ಮಾಡ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ. ಏನೋ ನಾನು ಹತಾಚುರಿವಾಗಿ ಹೋಗಿದ್ದು, ನಂಗೆ ಗೊತ್ತೇ ಇರಲಿಲ್ಲ ಹೋಗ್ತೀನಂತ. ಸೊ ಸುಮ್ಮನೆ ಹೆಂಗಿದ್ದೋ ಹಾಗೆ ಹೋಗ್ಬಿಟ್ವು. ಹೋಗ್ಬೇಕು ಅಂದ್ಕೊಂಡಿರಲಿಲ್ಲ, ನೆಕ್ಸ್ಟ್ ವೀಕ್ ಹೋಗೋಣ ಅಂದ್ಕೊಂಡಿರೋದ್ರಲ್ಲಿ. ಆಮೇಲೆ ಇಲ್ಲೇನೋ ಎಕ್ಸಿಬಿಷನ್ಸ್ ಎಲ್ಲ ಇತ್ತು, ನಾವು ಎಕ್ಸಿಬಿಷನ್ಗೆಲ್ಲ ಹೋಗೋದು ಬೇಡ ಅಂದ್ಕೊಂಡು ಹೋದ್ವಿ. ಎಷ್ಟು ಜನ ಪೊಲೀಸ್ ಇದ್ದಾರಂದರೆ ನೋ ಅಷ್ಟು ಜನ ಎಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಇರಲೇಬೇಕಲ್ವಾ. ಅದಾದಮೇಲೆ ಮುಂದೆ ಹೋದರೆ ಇದು ನನಗೆ ಸರಿಯಾಗಿ ಕಾಣಿಸ್ತಿಲ್ಲ, ಮೇ ಬಿ ಆನೆಗಳು, ಹಾಂ ಆನೆಗಳದ್ದು, ಆನೆಗಳೆಲ್ಲ ಲೈಟಿಂಗ್ಸಲ್ಲಿ ಮಾಡೋರು. ಆಮೇಲೆ ಈ ಕಡೆ ಎಲ್ಲ ಪಿ ಪಿ ಬೆಲೂನ್ ಮಾರ್ಗ ಮಾರೋರು, ಮತ್ತು ತುಂಬ ಜನ. ಆಮೇಲೆ ಅರಮನೆ ನೋಡಿ ಎಷ್ಟು ಲೈಟಲ್ಲಿ ಎಷ್ಟು ವಿಜೃಂಭಣೆ ಕಂಗೊಳಿಸ್ತಾ ಇದೆ ಅಂತ. ಅರಮನೆಯಿಂದ ಮೇ ಬಿ ನಾನು ತುಂಬ ದೂರದಲ್ಲಿದ್ದೀನಿ. ಅಲ್ಲಿ ಮುಂದೆಗಡೆ ಫ್ರಂಟಲ್ಲಿ ನೋಡಿ, ಈಗ ತೋರಿಸ್ತೀನಿ ಎಷ್ಟು ಜನಗಳಿದ್ರಂತ. ಒಂದು ಪಿನ್ ಬಿದ್ದು ಹಾಕಿದ್ರೆ ಕೆಳಗಡೆ ಬೀಳೋಕ್ಕೂ ಪಿನ್ ಜಾಗ ಇರಲ್ಲ, ಅಷ್ಟಿದ್ದಾರೆ. ಇನ್ನು ನಾನು ಅದ್ರ ಹತ್ರ ಹೋಗಿ ನೋಡೋದೆಲ್ಲ ನನ್ನ ಕನಸು ಅಂತ ನಾನು ಹೋಗಲೇ ಇಲ್ಲ. ಅದಾದಮೇಲೆ ಈ ಕಡೆ ಆ ಕಡೆ ವೀಡಿಯೋಸ್ ಎಲ್ಲ ನೋಡಿಕೊಂಡು ಈ ಲೈಟಿಂಗ್ಸ್ನಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ, ಇಷ್ಟು ದೂರ ಬ್ಯಾರಿಗೇಟಿಂದ ಈ ಕಡೆನೇ ಇಷ್ಟು ಜನ ಇದ್ದಾರೆ ಅಂದರೆ ಇನ್ನು ಆ ಕಡೆ ಇನ್ನೂ ಎಷ್ಟು ಜನ ಇರ್ತಾರೆ ಅಂತ ನಾನು ಆ ಕಡೆಗೆ ಹೋಗಲೇ ಇಲ್ಲ. ಅದಾದಮೇಲೆ ಇಲ್ಲಿ ಒಬ್ಬ ಗೌತಮ ಬುದ್ಧದ್ದು ಏನೇನೋ ಇತ್ತು, ಅವ್ರದ್ದೆಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿದ್ರು. ಒಂದು ಥೀಮೆಲ್ಲ ಇಟ್ಕೊಂಡು ಲೈಟಿಂಗ್ಸ್ ಎಲ್ಲ ಮಾಡಿದರು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ರಿಟರ್ನ್ ಹೋಗೋಣ ಅಂತ. ಇನ್ನೇನು ಸಾಕು ನೋಡಿದ್ದು, ಇನ್ನೆಲ್ಲೂ ಒಂದು ಕಡೆನೂ ಇಳಿಲಿಲ್ಲ, ಒಂದು ಫೋಟೋನೂ ತೊಗೊಳ್ಳಿಲ್ಲ, ಒಂದು ಸೆಲ್ಫಿನೂ ತೊಗೊಂಡಿಲ್ಲ. ಸೊ ತಗೊಳ್ಳೋದೇನು ಬೇಡ ಅಂದ್ಕೊಂಡು ನಾವು ಸುಮ್ಮನೆ ನೋಡ್ಕೊಂಡು ಬಂದ್ವಿ.
ರಿಟರ್ನ್ ಹೋಗ್ಬೇಕಾದ್ರೆ ನನಗೆ ಇಲ್ಲಿ ಕಾಣಿಸಿದ್ದು ಫ್ರೆಶ್ ಫ್ರೆಶ್ ಆಗಿರೋ ಫ್ರೂಟ್ಸು. ಆಮೇಲೆ ಎಲ್ಲರೂ ಮಾರ್ಕೆಟಲ್ಲಿ ಫ್ರೆಶ್ ಫ್ರೆಶ್ ಆಗಿರೋ ಫ್ರೂಟ್ಗಳನ್ನ ತಗೋತಾ ಇದ್ರು. ಇಲ್ಲಿ ನೋಡಿ ಎಷ್ಟು ಸಂಜೆ ಟೈಮಲ್ಲಿ ಎಷ್ಟು ಫ್ರೂಟ್ ಫ್ರೆಶ್ ಆಗಿದೆ ಅಂತ. ಎಲ್ಲ ಕಡೆಗೂ ನಮ್ಮ ಮಂಡ್ಯ ಕಡೆಗೂ ಬರಬೇಕು ಅಂದರೆ ಮೈಸೂರು ಮಾರ್ಕೆಟಿಂದನೇ ಬರಬೇಕು ಅಂತ ಹೇಳ್ತಾರೆ, ಕಮ್ಮಿ ಅಂತ. ನಾವೇನಾದರೂ ಸ್ವಲ್ಪ ಬೇಗ ಹೋಗಿದ್ದಿದ್ರೆ, ಇಲ್ಲಾಂದರೆ ಏನಾದರೂ ಬ್ಯಾಗ್ ಏನಾದರೂ ತೊಗೊಂಡು ಹೋಗಿದ್ದೀರಲ್ಲ ಕ್ಯಾರಿ ಬ್ಯಾಗೆಲ್ಲ, ನಾನು ಸೀರಿಯಸ್ಲಿ ನಾನು ಪರ್ಚೇಸ್ ಮಾಡ್ತಿದ್ದೆ ಫ್ರೂಟ್ನ ಅನ್ನಿಸ್ತಾಯಿತ್ತು. ಹೂನು ನೋಡಿ ಎಷ್ಟು ಫ್ರೆಶ್ ಆಗಿದೆ, ಎಲ್ಲ ಕಮ್ಮಿ ರೇಟಿಗೆ ಸಿಗುತ್ತಂತೆ. ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ. ಎಲ್ಲರೂ ನೋಡೋಕೆ ಬಂದಿರೋರೆಲ್ಲ ಮನೆಗೆ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಇಲ್ಲೆಲ್ಲ ನಾಟಕಗಳು ಪ್ರದರ್ಶನಗಳೆಲ್ಲ ನಡೀತಾ ಇತ್ತು. ಅದನ್ನ ನೋಡೋಕೆ ನೋಡಿ ಎಷ್ಟು ಜನ ಕೂತಿದ್ದಾರೆ. ನಾನು ಇದನ್ನೆಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಸೌಂಡ್ಸ್ನ ನಾಟಕದ ಕೇಳಿಸ್ತಾ ಇತ್ತು, ಬಟ್ ಕಾಪಿರೈಟ್ ಬರುತ್ತೆ ಅಂತ ನಾನು ಹಾಕಕ್ಕೆ ಹೋಗಲಿಲ್ಲ. ಅದಾದಮೇಲೆ ಇವೆಲ್ಲ ನೋಡಿಕೊಂಡು ಈ ಗೊಂಬೆಗಳೆಲ್ಲ ಕೇಳಿದ್ರೆ, ಬಟ್ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ಗೊಂಬೆಗಳೆಲ್ಲ, ಒನ್ ಒನ್ಗೆ ಡಬಲ್ ರೇಟ್ ಇರುತ್ತೆ. ಆಮೇಲೆ ನನಗೆ ಫೋ ಪರ್ಸ್ನಲಿ ಇಷ್ಟ ಆಗಿದ್ದು ಆ ಲೈಟ್ ಒಳಗಡೆ ಇರುತ್ತಲ್ಲ ಬಲೂನ್, ಅದು ಬಲೂನ್ ಒಳಗಡೆ ಲೈಟ್ ಇರುತ್ತಲ್ಲ ಅದು ನೋಡಿ, ಚಾಮುಂಡೇಶ್ವರಿ ಪ್ರತಿಮೆ ಇದೆ ಅಲ್ಲಿ. ಅದಾದಮೇಲೆ ಇಷ್ಟೆಲ್ಲ ನೋಡಿಕೊಂಡು ಖುಷಿಯಾಗಿ ಬಂದೆ. ಈ ಟಾಂಗಾ ಗಾಡೀಲಿ ಹೋಗೋದೇ ಒಂದು ಖುಷಿ. ನಾನು ಒಂದ್ಸಲ ಟ್ರೈ ಮಾಡ್ತೀನಿ, ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರು ನೋಡು ವೀಡಿಯೋ ಮಾಡ್ಕೊಳ್ಳೋರೆ, ನನ್ನ ಒಬ್ಬಳೇ ಮಾಡ್ಕೋತೀನಲ್ಲ ಅನ್ಕೊಳ್ಳೋ ಅಷ್ಟ ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ಅಯ್ಯೋ ವೀಡಿಯೋ ನಾನು ಒಬ್ಬಳೇ ಮಾಡಿದ್ರೆ ಏನಾದ್ರು ಮುಜುಗರ ಅಂತ. ಬಟ್ ಎಲ್ಲರೂ ವೀಡಿಯೋ ಮಾಡ್ಕೋತಾನೆ ಇರ್ತಾರೆ. ಈಗಂತೂ ಟ್ರೆಂಡ್ ಆಗ್ಬಿಟ್ಟಿದೆ, ಎಲ್ಲೋದ್ರೂ ವೀಡಿಯೋ ಮಾಡೋದು ಹಾಕೋದು, ವೀಡಿಯೋ ಮಾಡೋದು ಹಾಕೋದು. ನಾವು ಹಾಗೆ ಯೂಟ್ಯೂಬಲ್ಲಿ ಮಾಡ್ಕೊಂಡು ಹಾಕೋತೀವಿ ಅಷ್ಟೇ. ಸೊ ಅದಾದಮೇಲೆ ನೋಡಿ, ಮತ್ತು ಈ ಕಡೆಯಿಂದ ಆ ಕಡೆ ಬರೋವಾಗ ಆ ಕಡೆ ರೋಡಲ್ಲಿ ಬಂದಿದ್ವಿ. ಹೋಗ್ಬೇಕಾದ್ರೆ ಈ ಕಡೆ ರೋಡಲ್ಲಿ ಹೋದರೆ ಇಲ್ಲಿ ಏನೋ ಸ್ವೀಟ್ ಫೇಮಸ್ ಅಂತೆ, ಗುರು ಸ್ವೀಟ್ಸ್ ಅಂತ, ಮೈಸೂರಿಗೆ ಫೇಮಸ್ ಅಂತ. ಎಷ್ಟು ಜನ ಇದ್ದಾರೆ ನೋಡಿ ಒಳಗಡೆ, ತುಂಬ ಜನ ಇದ್ರು. ಅದನ್ನೆಲ್ಲ ನೋಡಿಕೊಂಡು ಹೋಗ್ಬೇಕಾದ್ರೆ ಇಲ್ಲೇ ಬೇರೆ ಥರ ಲೈಟಿಂಗ್ಸ್ ಹಾಕಿದ್ರು ರೋಡ್ಗೆಲ್ಲ. ಜೊತೆಗೆ ಆರ್ಚು ಅಷ್ಟೇ, ಅಲ್ಲಿ ಸಿಂಗಲ್ ಲೈನ್ ಇದ್ದರೆ ಇಲ್ಲೆಲ್ಲ ಥಿಕ್ನೆಸ್ ಆಗಿ ಜಾಸ್ತಿ ಲೈಟಿಂಗ್ಸ್ ಹಾಕಿದ್ರು. ಕ್ಯಾಮ್ ಇಲ್ಲಿ ನೋಡಿ, ಆವಾಗಲೇ ಬೊಂಬಾಯಿ ಮಿಠಾಯಿ ಪಿಂಕ್ ಕಲರ್ ಇದ್ದಿದ್ದು ಈಗ ವೈಟ್ ಕಲರ್ ಆಗಿಬಿಟ್ಟೈತೆ. ಫುಡ್ನ ಕಲರ್ನೆಲ್ಲ ಏನು ಅವಾಯ್ಡ್ ಮಾಡಿದ್ದಾರೆ ಅಂತ. ನಾವು ಚಿಕ್ಕ ವಯಸ್ಸಲ್ಲಿ ಎಷ್ಟು ಬೊಂಬಾಯಿ ಮಿಠಾಯಿ ತಿಂತಿದ್ವಿ ಅಲ್ವಾ, ಕಲರ್ ಕಲರ್ ಆಗಿ ಅಷ್ಟು ಕಲರ್ ಆಗಿರೋದನ್ನೇ ತಿಂತಿದ್ವಿ. ಈಗ ವೈಟ್ ಕಲರ್ ಬಂದ್ರೂ ಅಪರೂಪ, ನಮಗೆ ಸಿಗೋದೇ ಅಪರೂಪ ಆಗೈತೆ. ನೋಡಿ ಇಲ್ಲಿ ವೈಟ್ ಕಲರಲ್ಲಿ ನಾನು ಸುಮಾರು ದಿನ ಆಗಿತ್ತು ಬೊಂಬಾಯಿ ಮಿಠಾಯಿ ಎಲ್ಲ ನೋಡಿ. ಈಗ ಎಕ್ಸಿಬಿಷನ್ಗೆಲ್ಲ ಹೋದರೆ ಅಲ್ಲೇ ಮಾಡ್ತಿರ್ತಾರೆ ಸುತ್ಕೊಳ್ಳೋದು, ಆ ಥರ ಕಲರ್ ಕಲರ್ ಬೊಂಬಾಯಿ ಮಿಠಾಯಿ ನೋಡಿದ್ದೆ. ಬಟ್ ಇದನ್ನ ನಾನು ನೋಡಿ ತುಂಬ ದಿನದಿಂದ ನೋಡೇ ಇರಲಿಲ್ಲ. ಏನೋ ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ಆಯಿತು. ಇಲ್ಲಿ ನೋಡಿ, ಇದು ಪಿಂಕ್ ಕಲರಲ್ಲಿ ಒಂಥರ ಸ್ಟಾರ್ ಟೈಪಲ್ಲಿ ಎಷ್ಟು ಚೆನ್ನಾಗಿದೆ ಲೈಟು. ಅದಾದಮೇಲೆ ನಾವು ಹೋಗಬೇಕಾದ್ರೆ ಆ ಕಡೆಯಿಂದ ಬರ್ಬೇಕಾದ್ರೆ ನಾನು ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡೇ ಇರಲಿಲ್ಲ. ಈ ಕಡೆ ಸೊ ಈ ಕಡೆಯಿಂದ ಹೋಗ್ಬೇಕಾದ್ರೆ ಫುಲ್ ವಿಡಿಯೋ ಮಾಡ್ಕೊಂಡೆ, ಫುಲ್ ಜನ ಇರಲಿಲ್ಲ ಅಂತ ಇಷ್ಟ ಆಗಿತ್ತು ನನ್ನ ಮೈಸೂರು ದಸರಾ ಲೈಟಿಂಗ್ ನೋಡೋಕೆ ಹೋಗಿದ್ದು ವಿಡಿಯೋ. ನಂಗಂತೂ ಪರ್ಸ್ನಲಿ ತುಂಬ ಖುಷಿ ಆಯಿತು. ಮತ್ತೆ ಸಿಗೋಣ, ಬಾಯ್ ಬಾಯ್, thank you ವಿಡಿಯೋನ ಕೊನೆ ತನಕ ವಾಚ್ ಮಾಡಿದ್ಕೆ.